ಕೋಲಾರ ಕಿತ್ತಾಟದೊಂದಿಗೆ ಕಾಂಗ್ರೆಸ್ ಬಿರುಕು ಬಯಲಾಗಿದೆ. ರಾಜ್ಯ ನಾಯಕರು ಮತ್ತೆ ಹೈಕಮಾಂಡ್ ನಡುವೆ ಸಂಘರ್ಷ ಇದೆಯಾ ಹಾಗಾದ್ರೆ? ಇಲ್ಲಿ KH ಮುನಿಯಪ್ಪರನ್ನ ಮಾತ್ರ ಖರ್ಗೆ ಅವರು ಚರ್ಚೆಗೆ ಪರಿಗಣಿಸಿರುವಂತಹ ಬೆಳವಣಿಗೆ ನೋಡಿದ್ರೆ ಬೇರೆ ನಾಯಕರ ಅಭಿಪ್ರಾಯದ ಬಗ್ಗೆ ಖರ್ಗೆ ಚರ್ಚಿಸಿಲ್ಲ. ಇಲ್ಲಿ ಕೋಲಾರ ಕೈ ಅಭ್ಯರ್ಥಿ ಆಯ್ಕೆಯ ಆಯ್ಕೆಗೆ ಏಕಮುಖ ನಿರ್ಧಾರ ಕೈಗೊಳ್ಳಲಾಗ್ತಿದೆಯಾ ಹಾಗಾದ್ರೆ? ಯಾಕಂದ್ರೆ ಇಲ್ಲಿ ಆ ಕೋಲಾರದ ಬಂಡಾಯದ ಕುರಿತು ಮೊನ್ನೆ ಸಭೆ ನಡೆಸಿದಾಗಲೂ ಕೂಡ ಸಿಎಂ ಡಿಸಿಎಂ ಕೈಚೆಲ್ಲಿ ಹೈಕಮಾಂಡ್ ಅಂಗಳಕ್ಕೆ ಬಿಟ್ಟಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಸ್ಥಳೀಯ ನಾಯಕರೊಂದಿಗೆ ಚರ್ಚೆ ನಡೆಸಲಾಗಿದೆ. ಆದ್ರೆ ಕೋಲಾರ ವಿಚಾರವಾಗಿ ಮಾತ್ರ ಅಭಿಪ್ರಾಯವನ್ನ ಪಡೆದಿಲ್ಲ. ಸ್ಥಳೀಯ ನಾಯಕರ ಅಭಿಪ್ರಾಯವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪಡೆದಿಲ್ಲ. ಇದಕ್ಕೆ ಕಾರಣ ಏನು? ಮುನಿಯಪ್ಪ ಜೊತೆಗೆ ಮಾತ್ರ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರತ್ಯೇಕ ಮಾತುಕತೆ ನಡೆಸಿರೋದು. ಈ ಕಾರಣಕ್ಕೆ ರಾಜೀನಾಮೆ ತನಕವೂ ಕೂಡ ಶಾಸಕರು ಕೊಂಡೊಯ್ದಿರುವಂತಹ ಬೆಳವಣಿಗೆ ನಡೆದಿರೋದು. ವಿಧಾನಸಭೆಗೆ ದೇವನಹಳ್ಳಿಯಿಂದ ಮುನಿಯಪ್ಪ ಏನು ಆಯ್ಕೆಯಾಗಿದ್ದಾರೆ. ಈ ಮೂಲಕ ಕೋಲಾರದಿಂದ ಸ್ವಲ್ಪ ಮುನಿಯಪ್ಪ ದೂರನೇ ಇದ್ರು. ಮುನಿಯಪ್ಪರನ್ನ ಕೋಲಾರದಿಂದ ಹೊರಗಿಡುವಂತಹ ಒಂದು ತಂತ್ರ ಕೂಡ ಇದರ ಹಿಂದೆ ಇದೆ ಅಂತ ಹೇಳಲಾಗಿದ್ದು, ಇದರಿಂದ ಮಾತ್ರ ತಮಗೆ ಉಳಿಗಾಲ ಅಂತ ಶಾಸಕರು ಅಂದುಕೊಂಡಿರುವ ರೀತಿ ಇದೆ. ಯಾಕಂದ್ರೆ ಏಳು ಬಾರಿ ಗೆದ್ದು
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಂಸದರಾಗಿ ನಂತರ ಈಗ ಸಚಿವರಾಗಿ ಮುನಿಯಪ್ಪ ಅವರ ರಾಜಕಾರಣ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಸವಾಲೇ ಆ ಭಾಗದಲ್ಲಿ. Kothur Manjunath, MC Sudhakar ಪಕ್ಷ ಸೇರ್ಪಡೆಗೆ ಅವರು ಅಡ್ಡಗಾಲು ಹಾಕಿ ವಿರೋಧಿ ಬಣ ಸೃಷ್ಟಿಯಾಗತ್ತೆ ಅಂತ ಅಡ್ಡಗಾಲು ಹಾಕಿದ್ರು ಮುನಿಯಪ್ಪ ಅಂತ ಹೇಳಲಾಗಿತ್ತು. ಹಾಗಾಗಿ ಮುನಿಯಪ್ಪ ಲೋಕಸಭೆಯಲ್ಲಿ ಗೆದ್ದು ಕೋಲಾರ ಹಿಡಿತ ಉಳಿಸಿಕೊಂಡ್ರೆ ತಮ್ಮ ರಾಜಕೀಯ ಭವಿಷ್ಯಕ್ಕೆ ಕಂಟಕ ಅಂತ ನಾಯಕರು ಭಾವಿಸಿರುವ ರೀತಿ ಕಾಣಿಸ್ತಾ ಇದೆ ಈ ಬೆಳವಣಿಗೆಗಳನ್ನ ನೋಡಿದ್ರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾಂವ್ಕರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇಲ್ಲಿ ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಬಂದ್ರೆ ಸ್ಥಳೀಯ ನಾಯಕರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೆ ಖರ್ಗೆ ಅವರು ಚರ್ಚೆ ನಡೆಸಿದ್ದಾರೆ, ಮಾತುಕತೆ ನಡೆಸಿದ್ದಾರೆ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಆದ್ರೆ ಕೋಲಾರ ವಿಚಾರದಲ್ಲಿ ಇಲ್ಲಿ ಸಿಎಂ ಡಿಸಿಎಂ ಕೂಡ ಅವತ್ತು ಕೈಚೆಲ್ಲಿ ಹೈಕಮಾಂಡ್ ಅಂಗಳಕ್ಕೆ ಬಿಟ್ರು. ಇತ್ತ ಖರ್ಗೆ ಅವರು ಕೂಡ KH ಮುನಿಯಪ್ಪ ಅವ್ರನ್ನ ಮಾತ್ರ ಮಾತನಾಡಿಸಿದ್ರು. ಇದರ ಹಿಂದೆ ಏನು ತಂತ್ರಗಾರಿಕೆ ಇದೆ ಅಂತ ಅನ್ಸುತ್ತೆ, ಅಥವಾ ಏನಾದ್ರೂ ರಾಜಕೀಯ ಅಸಮಾಧಾನ ಏನಾದ್ರೂ ಎದ್ದು ಕಾಣ್ತಾ ಇದೆ ಇದರಲ್ಲಿ?
ಸುಕನ್ಯಾ, ಕೋಲಾರ ಲೋಕಸಭಾ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕಾಂಗ್ರೆಸ್ನ ಆಂತರಿಕ ಜಗಳ ಹಾದಿ ಬೀದಿಯ ರಂಪಾಟವಾಗಿ ಹೊರಬಿದ್ದಿದೆ. ಈ ಒಂದು ಬೆಳವಣಿಗೆಗಳ ಹಿನ್ನೆಲೆಯನ್ನ ನೋಡಿದ್ರೆ ಬಹುತೇಕ ಇದು ಕೇವಲ ಆಂತರಿಕ ಕಚ್ಚಾಟ ಮಾತ್ರವಾಗಿ ಉಳಿದಿಲ್ಲ, ರಾಜ್ಯ ನಾಯಕರು ವರ್ಸಸ್ ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರ ನಡುವೆ ಇರುವಂತಹ ಗುದ್ದಾಟದ ಪ್ರತಿಸ್ವರೂಪವಾಗಿಯೂ ಕೂಡ ಕೋಲಾರದ ಕಿತ್ತಾಟ ಕಂಡು ಬರ್ತಾ ಇದೆ. ಪ್ರಮುಖವಾಗಿ ಕೋಲಾರಕ್ಕೆ ಟಿಕೆಟ್ ಅನ್ನ ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದಾಗ ಶಾಸಕರನ್ನ ಕರೆದು KH ಮುನಿಯಪ್ಪ ಅವ್ರನ್ನ ಮತ್ತು ರಮೇಶ್ ಕುಮಾರ್ ಅವ್ರನ್ನ ರಾಜ್ಯ ನಾಯಕರು ಅಂದ್ರೆ ಸಿಎಂ ಡಿಸಿಎಂ ಅವರು ಕೂತು ಮಾತುಕತೆಯನ್ನ ನಡೆಸಿದ್ರು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತ್ರ ಈ ರೀತಿ ಮಾಡಲಿಲ್ಲ. ಕೇವಲ KH ಮುನಿಯಪ್ಪ ಅವ್ರನ್ನ ಪ್ರತ್ಯೇಕವಾಗಿ ಕರೆಸ್ಕೊಂಡು ಅವರ ಸದಾಶಿವನಗರ ನಿವಾಸದಲ್ಲಿ ಚರ್ಚೆಯನ್ನ ಮಾಡಿ ಅವರೇ ಒಂದು ಟಿಕೆಟ್ ಅನ್ನ ಅಂತಿಮಗೊಳಿಸುವಂತಹ ಅಥವಾ ಮುನಿಯಪ್ಪ ಅವರಿಗೆ ನಿಮ್ಮ ಅಳಿಯನಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಹೈಕಮಾಂಡ್ ಒಪ್ಪಿದೆ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟು ಕಳಿಸ್ತಾರೆ. ಆದ್ರೆ ಕೋಲಾರದ ಸ್ಥಳೀಯ ಶಾಸಕರ ಅಭಿಪ್ರಾಯವನ್ನ ಪಡೆಯೋದಿಲ್ಲ ಅಥವಾ ಸ್ಥಳೀಯ ನಾಯಕರ ಮಾತಿಗೆ ಮನ್ನಣೆಯನ್ನ ಕೊಡೋದಿಲ್ಲ ಅನ್ನುವಂತ ಅಸಮಾಧಾನ ಇದೀಗ ನಿನ್ನೆ ನಡೆದಂತ ಎಲ್ಲ ಬೆಳವಣಿಗೆಗಳ ಹಿಂದೆಯೂ ಕೂಡ ಇದೆ. ಕೇವಲ ಇದು ಕೋಲಾರದ ನಾಯಕರ ಆಂತರಿಕ ಕಚ್ಚಾಟವಾಗಿ ಮಾತ್ರ ಉಳಿದಿಲ್ಲ, ರಾಜ್ಯ ನಾಯಕರು ವರ್ಸಸ್ ಕಾಂಗ್ರೆಸ್ನ ಹೈಕಮಾಂಡ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವಿನ ಎಲ್ಲೋ ಒಂದ್ ಕಡೆ ಶೀತಲ ಸಮರ ಇದೆ ಅನ್ನುವಂತ ಒಂದು ಪರೋಕ್ಷ ಬೆಳವಣಿಗೆಗೂ ಕೂಡ ಕೋಲಾರದ ಬೆಳವಣಿಗೆಗಳು ಕಂಡು ಬರ್ತಾ ಇದ್ದಾವೆ. ಇದರ ಜೊತೆಗೆ ಈಗಾಗಲೇ KH Muniyappa ಅವರು ದೇವನಹಳ್ಳಿಯಿಂದ ಶಾಸಕರಾಗಿ ಆಯ್ಕೆಯಾಗಿ ಸಚಿವರಾಗಿದ್ದಾರೆ. ಕೋಲಾರದಿಂದ ಒಂದು ಹೆಜ್ಜೆಯನ್ನು ಅವರು ಹೊರಗಿಟ್ಟಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋತಾಗ್ಲೇನೆ ಒಂದಷ್ಟು ಅವ್ರನ್ನ ಮುಗಿಸುವಂತ ಒಂದಷ್ಟು ಪ್ರಯತ್ನಗಳಾಗಿತ್ತು. ಕೊನೆಗೆ ಈಗ ದೇವನಹಳ್ಳಿಯಿಂದ ಅವರು ಸ್ಪರ್ಧೆಯಾಗಿ ಗೆದ್ದ ಬಳಿಕವೂ ಕೂಡ ಕೋಲಾರದಿಂದ ಸ್ವಲ್ಪ ಮಟ್ಟಿಗಿನ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಈ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಕೋಲಾರ ಜಿಲ್ಲೆಯ ರಾಜಕಾರಣದಿಂದಲೇ ಮುನಿಯಪ್ಪ ಅವ್ರನ್ನ ಹೊರಗಿಡಬೇಕು ಅನ್ನುವಂತ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಆ ಬೆಳವಣಿಗೆಗಳ ಪ್ರತಿಸ್ವರೂಪವಾಗಿ ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡಬಾರದು ಅನ್ನುವಂತ ನಿಟ್ಟಿನಲ್ಲಿ ಶಾಸಕರು ಕಟಿಬದ್ಧರಾಗಿ ನಿಂತಿದ್ದಾರೆ. ಅಕಸ್ಮಾತ್ ಮುನಿಯಪ್ಪ ಅವರಿಗೆ ಕೋಲಾರದ ಹಿಡಿತ ಹಾಗೇ ಉಳಿದಿದ್ದೆ ಆದ್ರೆ ಅಲ್ಲಿ ಬೇರೆ ಬೇರೆ ರೀತಿಯ ಬಣ ರಾಜಕೀಯ ಆಗುತ್ತೆ ಅನ್ನುವಂಥದ್ದು ಅವರ ಸಮರ್ಥನೆ ಮತ್ತು ಉಳಿದಂತಹ ಕೋಲಾರದ ನಾಯಕರಿಗೆ ಬೆಳೆಯೋದಕ್ಕೆ ಅವಕಾಶ ಆಗೋದಿಲ್ಲ. ರಾಜಕಾರಣದ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಮುನಿಯಪ್ಪ ಅವರು ಎಷ್ಟು ಕೋಲಾರದಿಂದ ದೂರ ಉಳಿತಾರೋ ಅಷ್ಟು ತಮ್ಮ ರಾಜಕಾರಣಕ್ಕೆ ಒಳ್ಳೆಯದು ಅನ್ನುವಂಥ ನಿಟ್ಟಿನಲ್ಲಿ ಕೋಲಾರದ ಹಾಲಿ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಯೋಚನೆ ಮಾಡಿದಂತೆ ಕಾಣ್ತಾ ಇದೆ. ಮುನಿಯಪ್ಪ ಅವರಿಗೆ ಇದರ ಅರಿವಿಲ್ವಾ ಅಂತಂದ್ರೆ ಖಂಡಿತವಾಗಿಯೂ ಅರಿವಿದೆ. ಅದೇ ಕಾರಣಕ್ಕೋಸ್ಕರ ಹಿಂದೆ MC Sudhakar ಮತ್ತು Kothur Manjunath ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತೀವಿ ಅಂತ ಬಂದಾಗ ನೇರವಾಗಿ ಮುನಿಯಪ್ಪ ಅವರು ವಿರೋಧವನ್ನ ಮಾಡಿದ್ರು. ಅಲ್ಲೂ ಕೂಡ Kothur Manjunath ಮತ್ತು MC Sudhakar ಅವರನ್ನ ಸೇರ್ಪಡೆಗೆ ನಿರ್ಧಾರ ಮಾಡಿದ್ದು ಕೇವಲ ಸಿದ್ದರಾಮಯ್ಯ ಮತ್ತು ರಮೇಶ್ ಕುಮಾರ್ ಅವರು ಮಾತ್ರ. ಅಲ್ಲಿ ಮುನಿಯಪ್ಪ ಅವರ ಅಭಿಪ್ರಾಯವನ್ನ ಪಡೆದೇ ಇರಲಿಲ್ಲ. ಈ ಎಲ್ಲ ಕಾರಣಕ್ಕೋಸ್ಕರ ಇದೀಗ ಎಲ್ಲೋ ಒಂದ್ ಕಡೆ ಕೋಲಾರದ ಆಂತರಿಕ ಕಚ್ಚಾಟ ಬೆಂಗಳೂರಿಗೆ ತಲುಪಿ ಅಲ್ಲಿಂದ ನೇರವಾಗಿ ದೆಹಲಿ ಅಂಗಕ್ಕೂ ಕೂಡ ತಲುಪಿದೆ. ದೆಹಲಿ ಮತ್ತು ರಾಜ್ಯ ನಾಯಕರ ನಡುವಿನ ಕಿತ್ತಾಟಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಕೋಲಾರದ ಬೆಳವಣಿಗೆಗಳು ಸಾಕ್ಷಿ ಆಗ್ತಿದಾವೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಸುಕನ್ಯಾ.
ಓಕೆ, ಧನ್ಯವಾದ ಪ್ರಸನ್ನ ಗಾಂವ್ಕರ್.